ಸಾಮಾನ್ಯವಾಗಿ ಇಲ್ಲಿದ್ದವರೇ ವೋಟ್ ಮಾಡೋದಿಲ್ಲ ಅಥವಾ ರಜಾ ಅಂತ ಹೇಳಿ ಊರೂರು ಸುತ್ತಾರೆ. ಆದ್ರೆ ವೋಟ್ ಮಾಡೋದಿಕ್ಕೆ ಲಂಡನ್ನಿಂದ ಮಂಡ್ಯಕ್ಕೆ ಬಂದಿದ್ದಾರೆ ಒಬ್ರು ಮಹಿಳೆ. ಮಂಡ್ಯದ ಕಾಳೇನಹಳ್ಳಿ ಗ್ರಾಮದ ಸೋನಿಕಾ ಲಂಡನ್ನಿಂದ ಬಂದು ತಮ್ಮ ಹಕ್ಕನ್ನ ಚಲಾಯಿಸಿದ್ದಾರೆ. ಮಂಡ್ಯದಲ್ಲಿ ಅತ್ಯುತ್ತಮವಾದ ಅಭ್ಯರ್ಥಿಯ ಆಯ್ಕೆ ಮಾಡಬೇಕು ಅನ್ನುವ ಹಿನ್ನೆಲೆಯಲ್ಲಿ ಲಂಡನ್ನಿಂದ ಬಂದಿದ್ದಾರೆ ಇವರು. ಸುಮಾರು 1.5 ಲಕ್ಷ ರೂಪಾಯಿ ಖರ್ಚು ಮಾಡಿಕೊಂಡು ವೋಟ್ ಮಾಡೋದಕ್ಕೆ ಬಂದಿದ್ದಾರೆ. ಮತದಾನದ ಮಹತ್ವದ ಕುರಿತು ಈಗಾಗಲೇ ಅದರ ಮಹತ್ವ ಏನು ಅನ್ನೋದರ ಅರಿವಿನ ಹಿನ್ನೆಲೆಯಲ್ಲೇ ಮತವನ್ನ ಚಲಾಯಿಸಿದ್ದಾರೆ ಮಹಿಳೆ. ಆ ಒಂದು ಮಹಿಳೆಯ ಬಗ್ಗೆ ಸಾಕಷ್ಟು ಮೆಚ್ಚುಗೆ ಕೂಡ ವ್ಯಕ್ತ ಆಗ್ತಾ ಇದೆ. ಕಾರಣ ಇಷ್ಟೇ, ಇಲ್ಲಿ ಇದ್ದುಕೊಂಡೇ ಎಷ್ಟೋ ಜನ ಮತವನ್ನ ಚಲಾಯಿಸೋದಿಲ್ಲ, ನೂರಾರು ನೆಪಗಳನ್ನ ಹೇಳ್ತಾರೆ. ಆದ್ರೆ ಲಂಡನ್ನಿಂದ ಬಂದು ಇವರು ತಮ್ಮ ಹಕ್ಕನ್ನ ಚಲಾಯಿಸಿದ್ದಾರೆ.
ಮೇಡಮ್ ನಮಸ್ತೆ, ಎಲ್ಲಿಂದ ಬಂದಿದ್ದೀರಾ?
ನಾನು ಲಂಡನ್ನಿಂದ ಬಂದಿದ್ದೀನಿ.
ಮತ್ತೆ ಇದು ಓಟ್ ಆಯ್ತಾ ಮೇಡಮ್?
ಓಟ್ ಆಯಿತು.
ಓಕೆ.
ಎಲ್ಲರೂ ಬಂದು ದಯವಿಟ್ಟು ವೋಟ್ ಮಾಡಿ. ನಮ್ಮ ಅಣ್ಣ ಆ್ಯಕ್ಚುಲಿ ನನಗೆ ಎಲೆಕ್ಷನ್ಸ್ ಬಗ್ಗೆ ಹೇಳಿದ್ರು, ಎಷ್ಟು ಇಂಪಾರ್ಟೆನ್ಸ್ ಅಂತ ಅದ್ರ ಬಗ್ಗೆ ಅರಿವು ಮೂಡಿಸಿದ್ರು. ಸೊ ಅದಕ್ಕೆ ನಾನು ಲಂಡನ್ನಿಂದ ಬಂದು ವೋಟ್ ಹಾಕಿದ್ದೀನಿ. ಎಲ್ಲರೂ ಬಂದು ವೋಟ್ ಹಾಕಿ, ತುಂಬ ಇಂಪಾರ್ಟೆಂಟು ನಮ್ಮ ರಾಜ್ಯ ಬೆಳೆಯೋಕ್ಕೋಸ್ಕರ. ಮತ್ತು ನಮ್ಮ ಜನತೆಗೆ ಈಗ ತುಂಬ ಬರಗಾಲ ಇದೆ. ಸೊ ಅದು ನಿವಾರಣೆ ಆಗಬೇಕು ಅಂತ ಅಂದರೆ ನಾವು ಒಳ್ಳೆ ವ್ಯಕ್ತಿನ ಆಯ್ಕೆ ಮಾಡಬೇಕು. ಸೊ ಎಲ್ಲರೂ ಬಂದು ವೋಟ್ ಹಾಕಿ.
ಮೂಲ ಎಲ್ಲಿಯವರು ಮೇಡಮ್ ನೀವು?
ನಾವು ಕಾಳೇನಹಳ್ಳಿ ಅವರು, ಯಲಿಯೂರು ತಾಲೂಕು, ಮಂಡ್ಯ.
ಓಕೆ ಮೇಡಮ್ ನಮಸ್ತೆ, ಎಲ್ಲಿಂದ ಬಂದಿದ್ದೀರಾ?
ನಾನು ಲಂಡನ್ನಿಂದ ಬಂದಿದ್ದೀನಿ.
ಮತ್ತೆ ಇದು ಓಟ್ ಆಯ್ತಾ ಮೇಡಮ್?
ಓಟ್ ಆಯಿತು.
ಓಕೆ.
ಎಲ್ಲರೂ ಬಂದು ದಯವಿಟ್ಟು ವೋಟ್ ಮಾಡಿ.
ಎಸ್ ವೀಕ್ಷಕರೇ, ಈಗಾಗಲೇ ಲಂಡನ್ ನಿಂದ ಬಂದಂತಹ ಮಹಿಳೆ ಇಲ್ಲಿ ವೋಟ್ ಮಾಡ್ತಾರೆ ಅಂತ ಹೇಳಿದ್ರೆ, ನಮ್ಮೂರಲ್ಲೇ ಇದ್ಕೊಂಡು ನಮ್ಮ ಪ್ಲೇಸ್ ಅಲ್ಲೇ ಮತಗಟ್ಟೆ ಇದ್ರು ಕೂಡ ವೋಟ್ ಮಾಡದಿದ್ರೆ ಅದಕ್ಕಿಂತ ನಾಚಿಕೆಗೇಡಿನ ಸಂಗತಿ ಬೇರೆ ಯಾವುದೂ ಇಲ್ಲ. ನಮ್ಮ ಹಕ್ಕನ್ನ ನಾವು ಚಲಾಯಿಸುವಂತಹ ಸಂದರ್ಭ, ಯಾರು ಕೂಡ ಮತದಾನವನ್ನ ಮಾಡುವ ಅವಕಾಶವನ್ನ ತಪ್ಪಿಸಿಕೊಳ್ಬೇಡಿ. ನಿಮ್ಮ ಹಕ್ಕನ್ನ ಚಲಾಯಿಸಿ ಸೂಕ್ತವಾದ ಅಭ್ಯರ್ಥಿಯನ್ನ ಆಯ್ಕೆ ಮಾಡಿ. ನಿಮ್ಮ ಒಂದು ವೋಟ್ ಕೂಡ ಅದು ಬಹಳ ಬಹಳ ಇಂಪಾರ್ಟೆಂಟ್. ಯಾಕಂತ ಹೇಳಿದ್ರೆ ಎಷ್ಟೋ ಸಂದರ್ಭದಲ್ಲಿ ಒಂದು ಮತದಿಂದ ಕೂಡ ಅಭ್ಯರ್ಥಿ ಸೋಲನ್ನ ಅನುಭವಿಸಿದ್ದಿದೆ, ಗೆಲುವನ್ನ ಸಾಧಿಸಿದ್ದು ಕೂಡ ಇದೆ. ಹಾಗಾಗಿ ನಿಮ್ಮ ಹಕ್ಕನ್ನ ಚಲಾಯಿಸಿ ಅಂತ ಹೇಳ್ತಾ, ಈಗಾಗಲೇ 2019ರಲ್ಲಿ ಯಾವ ರೀತಿಯಾಗಿ ಆಗಿತ್ತು ಮತದಾನದ ಪ್ರಮಾಣ 4 ಗಂಟೆಯ ವೇಳೆಗೆ, ಈಗ ಎಷ್ಟು ಆಗಿದೆ, ಜೊತೆಗೆ ಈಗ 4 ಗಂಟೆಯವರೆಗೆ ಎಲ್ಲೆಲ್ಲಿ ಎಷ್ಟೆಷ್ಟು ಮತದಾನದ ಪ್ರಮಾಣ ಆಗಿದೆ, ಇವೆಲ್ಲದರ ಸಂಪೂರ್ಣ ಮಾಹಿತಿಯನ್ನ ನಾವು ನಿಮ್ಗೆ ಕೊಡ್ತಾ ಹೋಗ್ತೀವಿ. ಈಗ ನಾವು ನಿಮ್ಗೆ ಹೇಳ್ತಾ ಇರುವಂತದ್ದು, ಇಲ್ಲಿ ಬೆಂಗಳೂರಿನ ಕೇಂದ್ರದಲ್ಲಿ ಇಲ್ಲಿವರೆಗೂ ಕೂಡ ಎಷ್ಟು ಮತದಾನ ಪ್ರಮಾಣ ಆಗಿದೆ ಅನ್ನೋದನ್ನ ನಿಮ್ಗೆ ನಾವು ತೋರಿಸ್ತಾ ಇದ್ದೀವಿ. ಈಗಾಗಲೇ ನಾವು ಗಮನಿಸಬಹುದು, 40.10% ನಷ್ಟು ಈಗಾಗಲೇ ಮತದಾನ ಕೂಡ ಆಗಿದೆ. 2019ರಲ್ಲಿ 54.32% ಮತದಾನ ಕೂಡ ಆಗಿತ್ತು. ಇದು ನಾವು ಈಗಾಗಲೇ ಹೇಳ್ತಾ ಇರೋದು 3ರಿಂದ 4 ಗಂಟೆಯ ವೇಳೆಗೆ ಇಲ್ಲಿವರೆಗೂ ಕೂಡ ಈಗ ಆಗಿರುವಂತಹ ಮತದಾನದ ಪ್ರಮಾಣ ಶೇಕಡವಾರು ಪರ್ಸೆಂಟೇಜ್ ಅನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಇನ್ನು ಬೆಂಗಳೂರು ಉತ್ತರದಲ್ಲಿ 3 ಗಂಟೆಯವರೆಗೂ ಎಷ್ಟು ಪ್ರಮಾಣದಲ್ಲಿ ಮತದಾನ ಆಗಿದೆ ಅಂತ ನೋಡೋಣ. 41.12% ಆದ್ರೆ 2019ರಲ್ಲಿ 54.76% ಅಷ್ಟು ಮತದಾನ ಆಗಿತ್ತು. ಆದ್ರೆ ಈ ಸಲ ಎಷ್ಟಾಗಿದೆ? 41.12% ಅಷ್ಟು ಮಾತ್ರ ಮತದಾನ ಆಗಿರೋದು. ಯಾರ್ಯಾರು ಈ ಭಾಗದ ಜನತೆ ಇದ್ದೀರೋ ದಯವಿಟ್ಟು ಹೋಗಿ ನಿಮ್ಮ ಹಕ್ಕನ್ನ ಚಲಾಯಿಸಿ ಅನ್ನೋದನ್ನ ನಾವಿಲ್ಲಿ ಹೇಳ್ತಾ ಇದ್ದೀವಿ. ಇನ್ನು ಬೆಂಗಳೂರು ಗ್ರಾಮಾಂತರದಲ್ಲಿ ಇಲ್ಲಿವರೆಗೂ ಕೂಡ ಎಷ್ಟು ಪ್ರಮಾಣದಲ್ಲಿ ಮತದಾನ ಆಗಿದೆ ನೋಡೋಣ. 49.62% ನಷ್ಟು ಇಲ್ಲಿವರೆಗೂ ಕೂಡ ಮತದಾನ ಆಗಿರುವಂತದ್ದು. ಆದ್ರೆ 2019ರಲ್ಲಿ ಎಷ್ಟರ ಮಟ್ಟಿಗೆ ಮತದಾನ ಆಗಿತ್ತು ಇಲ್ಲಿವರೆಗೂ ಅಂತ ನಾವು ಗಮನಿಸಿದ್ರೆ 64.98% ನಷ್ಟು ಮತದಾನ ಆಗಿದ್ದನ್ನ ನಾವಿಲ್ಲಿ ಗಮನಿಸಬಹುದು. ಹಾಗಾಗಿ ಈ ಸಲ ಮತ್ತೆ ನಿಮ್ಮ ಕ್ಷೇತ್ರದಲ್ಲಿ ಮತವನ್ನ ಚಲಾಯಿಸಿ, ಯಾವುದೇ ಕಾರಣಕ್ಕೂ ಕಡಿಮೆ ಮತದಾನ ಆಗಿದೆ ಈ ಪ್ಲೇಸ್ ಅಲ್ಲಿ ಅಂತ ಅಂದುಕೊಳ್ಳುವಂತಹ ಆ ಕ್ಷೇತ್ರದ ಮತದಾರರು ನೀವು ಆಗ್ಬೇಡಿ ಅಂತ ನಾವು ಹೇಳ್ತಾ ಇದ್ದೇವೆ. ಇನ್ನು ಬೆಂಗಳೂರು ದಕ್ಷಿಣದಲ್ಲಿ ಈ ಟೈಮ್ನವರೆಗೂ ಎಷ್ಟು ಪರ್ಸೆಂಟೇಜ್ ಮತದಾನ ಆಗಿತ್ತು ಅನ್ನೋದನ್ನ ನಿಮ್ಮ ಮುಂದೆ ಇಡ್ತಾ ಇದೀವಿ. 40.77% ಅಷ್ಟು ಮತದಾನ ಆಗಿತ್ತು. ಆದ್ರೆ 2019ರಲ್ಲಿ 53.70% ಅಷ್ಟು ಮತದಾನ ಆಗಿದ್ದನ್ನ ನೀವಿಲ್ಲಿ ಗಮನಿಸಬಹುದು. ಈಗಾಗಲೇ ನೀವು ನೋಡ್ತಾ ಇದ್ದೀರಾ, ಪ್ರತಿಯೊಂದು ಭಾಗದ ಪರ್ಸೆಂಟೇಜ್ ವಿವರವನ್ನ ನಿಮ್ಗೆ ಕೊಡ್ತಾ ಇದೀವಿ. ಶೇಕಡವಾರು ಎಷ್ಟು ಮತದಾನ ಆಗಿತ್ತು 2019ರಲ್ಲಿ, ಈ ಸಲ ಈ ಟೈಮ್ನವರೆಗೂ ಎಷ್ಟು ಆಗಿದೆ ಅಂತ ಹೇಳಿ. ಆದ್ರೆ ಎಲ್ಲಾ ಕಡೆಗಳಲ್ಲಿ ಕಂಡು ಬರೋದು ಅತಿ ಕಡಿಮೆ ಪ್ರಮಾಣದಲ್ಲಿ ಮತದಾನ ಆಗಿದೆ ಈ ಸಂದರ್ಭದವರೆಗೆ. ಹಾಗಾಗಿ ನಿಮ್ಮ ಕ್ಷೇತ್ರದ ಮತದಾರರೇ, ನೀವು ಹೋಗಿ ನಿಮ್ಮ ಹಕ್ಕನ್ನ ಚಲಾಯಿಸಿ, ಯಾವುದೇ ಕಾರಣಕ್ಕೂ ವೋಟ್ ಮಾಡೋದನ್ನ ಮರಿಬೇಡಿ, ನಿಮ್ಮ ಜವಾಬ್ದಾರಿಯನ್ನ ಮರಿಬೇಡಿ. ನೆಕ್ಸ್ಟ್, ಚಿಕ್ಕಬಳ್ಳಾಪುರದಲ್ಲಿ ಈಗಿನವರೆಗೂ ಬಂದಿರುವಂತಹ ಮತದಾನದ ಶೇಕಡವಾರು ಪ್ರಮಾಣ 55.90% ನಷ್ಟು ಮತದಾನ ಆಗಿದೆ. ಆದ್ರೆ 2019ರಲ್ಲಿ ನೋಡಿ ಎಷ್ಟರ ಮಟ್ಟಿಗೆ ಮತದಾನ ಆಗಿತ್ತು ಈ ಟೈಮ್ನವರೆಗೂ ಅಂತ ಗಮನಿಸಿದ್ರೆ 76.74% ನಷ್ಟು ಮತದಾನ ಆಗಿತ್ತು. ಆದ್ರೆ ಈ ಸಲ ಆಗಿರೋದು ಈ ಟೈಮ್ನವರಿಗೆ ಕೇವಲ 55.90% ಮಾತ್ರ. ಸೊ ಮುಂದೆ ಹೋಗೋಣ, ದಕ್ಷಿಣ ಕನ್ನಡದಲ್ಲಿ ಮತದಾನದ ಪ್ರಮಾಣ ಯಾವ ರೀತಿಯಾಗಿದೆ ಈ ಸಲ ಅಂತ ನೋಡೋಣ. ಎಲ್ಲೂ ಕೂಡ ಅಷ್ಟೇ 3 ಗಂಟೆಯವರೆಗೆ ಬಂದಿರುವಂತಹ ಮತದಾನದ ಪ್ರಮಾಣ 58.76% ಆಗಿದ್ರೆ 2019ರಲ್ಲಿ 77.99% ನಷ್ಟು ಮತದಾನ ಆಗಿತ್ತು ಅನ್ನೋದನ್ನ ನಾವಿಲ್ಲಿ ಗಮನಿಸಬೇಕಾಗತ್ತೆ. ಸೊ ದಕ್ಷಿಣ ಕನ್ನಡದಲ್ಲಿ ಈಗಿನವರೆಗೂ ಕೂಡ ಈಗ ಆಗಿರುವಂತಹ ಮತದಾನ ಪ್ರಮಾಣ ಆದ್ರೆ ಉಳಿದ ಜಿಲ್ಲೆಗಳ ಕಡೆ ಕೂಡ ಗಮನ ಹರಿಸೋಣ. ಮತ್ತೊಂದು ಕ್ಷೇತ್ರ ಹಾಸನ ಲೋಕಸಭಾ ಕ್ಷೇತ್ರ. ಹಾಸನ ಲೋಕಸಭಾ ಕ್ಷೇತ್ರದಲ್ಲಿ ಇಲ್ಲಿವರೆಗೂ 55.92 ಶೇಕಡವಾರು ಮತದಾನ ಪ್ರಮಾಣ ಆಗಿದೆ. ಆದ್ರೆ 2019ರಲ್ಲಿ 77.35% ನಷ್ಟು ಮತದಾನ ಆಗಿರೋದನ್ನ ಕೂಡ ನಾವು ಗಮನಿಸಬಹುದು. ಇಷ್ಟು ಪರ್ಸೆಂಟೇಜ್ ಮತದಾನ ಆಗಿತ್ತು. ಇನ್ನು ಕೋಲಾರ ಲೋಕಸಭಾ ಕ್ಷೇತ್ರ ಈಗ ಎಷ್ಟು ಪ್ರಮಾಣ ಮತದಾನ ಆಗಿದೆ ನೋಡೋಣ.
54.66% ಮತದಾನ ಈ ಕ್ಷಣದವರೆಗೂ ಆಗಿರೋದು. ಅಂದ್ರೆ ನಾವೀಗಾಗಲೇ ಹೇಳಿರೋ ಪ್ರಕಾರ 3 ಗಂಟೆವರೆಗೂ ಆಗಿರುವ ಮತದಾನದ ಪ್ರಮಾಣವನ್ನ ನಿಮ್ಮ ಮುಂದೆ ಇಡ್ತಾ ಇದ್ವಿ. 2019ರಲ್ಲಿ 77.25% ಅಷ್ಟು ಒಟ್ಟಾರೆಯಾಗಿ ಮತದಾನದ ಪ್ರಮಾಣ ಆಗಿದ್ದನ್ನ ಗಮನಿಸಬಹುದು. ಹಾಗಾಗಿ ಎಲ್ಲಾ ಕ್ಷೇತ್ರಗಳಲ್ಲೂ 14 ಲೋಕಸಭಾ ಕ್ಷೇತ್ರಗಳಲ್ಲಿ ಯಾರ್ಯಾರು ಇದ್ದೀರಿ ಅವರೆಲ್ಲರಿಗೂ ಕೂಡ ಕೇಳ್ಕೊಳ್ತಾ ಇರೋದಷ್ಟೇ, ನಿಮ್ಮ ಕ್ಷೇತ್ರದ ಮತದಾನದ ಪ್ರಮಾಣವನ್ನ ಹೆಚ್ಚಿಸಿ ಅನ್ನೋದನ್ನ. ಇನ್ನು ಅತ್ಯಂತ ಹೆಚ್ಚಿನ ಪ್ರಮಾಣದಲ್ಲಿ ಮತದಾನ ಆಗಿದ್ದಂತಹ ಕ್ಷೇತ್ರ 2019ರಲ್ಲಿ ಅಂತ ಹೇಳಿದ್ರೆ ಅದು ಮಂಡ್ಯ ಲೋಕಸಭಾ ಕ್ಷೇತ್ರ. 80.59% ಮತದಾನ ಆಗಿತ್ತು ಮಂಡ್ಯದಲ್ಲಿ 2019ರಲ್ಲಿ. ಈಗ ಮಂಡ್ಯದಲ್ಲಿ ಎಷ್ಟಾಗಿದೆ? 57.44% ಇಲ್ಲಿವರೆಗೂ ಅನ್ನೋದನ್ನ ನಾವಿಲ್ಲಿ ಗಮನಿಸಬೇಕಾಗತ್ತೆ. ಇದು 3 ಗಂಟೆವರೆಗೂ ಕೂಡ ಮತದಾನ ಆದ ಶೇಕಡವಾರು ಪ್ರಮಾಣವನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಅತ್ಯಂತ ಹೆಚ್ಚಿನ ಮತದಾನ ಆದಂತಹ ರೆಕಾರ್ಡ್ ಆಗಿದ್ದು ಕಳೆದ 2019ರಲ್ಲಿ ಮಂಡ್ಯದಲ್ಲಿ 80 ಪಾಯಿಂಟ್ನಷ್ಟು ಮತದಾನ ಆಗಿತ್ತು. ಸೊ ಇನ್ನು ಮತ್ತೊಂದು ಲೋಕಸಭಾ ಕ್ಷೇತ್ರ ತುಮಕೂರು. ತುಮಕೂರು ಲೋಕಸಭಾ ಕ್ಷೇತ್ರದಲ್ಲಿ 2019ರಲ್ಲಿ 77.43% ಮತದಾನ ಆಗಿತ್ತು ಶೇಕಡವಾರು ಒಟ್ಟಾರೆಯಾಗಿ ಮತದಾನದ ಪ್ರಮಾಣ. ಈಗ ಬಂದಿರುವ ಮಾಹಿತಿ ಪ್ರಕಾರ 3 ಗಂಟೆಯವರೆಗೂ ಕೂಡ 56.62% ಮತದಾನ ಆಗಿದೆ. ಹಾಗಾಗಿ ನಿಮ್ಮ ನಿಮ್ಮ ಕ್ಷೇತ್ರದಲ್ಲಿ ಮತದಾನವನ್ನ ಮಾಡಿ ನಿಮ್ಮ ಹಕ್ಕನ್ನ ಚಲಾಯಿಸಿ ನಿಮ್ಮ ಲೋಕಸಭಾ ಕ್ಷೇತ್ರದಲ್ಲಿ ಅತ್ಯಂತ ಹೆಚ್ಚು ಮತದಾನ ಮಾಡಿದ್ದಾರೆ ಅನ್ನುವಂತಹ ಹೆಗ್ಗಳಿಕೆಯನ್ನ ನಿಮ್ಮ ಕ್ಷೇತ್ರದವರು ಪಡ್ಕೊಳ್ಳಿ ಅನ್ನೋದನ್ನ ನಾವು ಗಮನಿಸಬೇಕಾಗುತ್ತೆ. ಇನ್ನು 2019ರಲ್ಲಿ ಈಗಾಗಲೇ ತುಮಕೂರಲ್ಲಿ 77.43% ಮತದಾನ ಆಗಿತ್ತು ಅನ್ನೋದನ್ನ ನಾವು ಗಮನಿಸ್ತಾ ಇದ್ದೇವೆ. ಅದೇ ರೀತಿಯಾಗಿ ಈ ಸಲ ಕೂಡ ಆಗೋಣ ಅನ್ನುವಂತಹ ಆಶಯದೊಂದಿಗೆ ಮತದಾರರು ಅಲ್ಲಿ ಹಕ್ಕನ್ನ ಚಲಾಯಿಸ್ತಾರೆ ಅಂತ ಗಮನಿಸ್ತಾ ಹೋಗೋಣ. ಮತ್ತೊಂದು ಲೋಕಸಭಾ ಕ್ಷೇತ್ರ ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರ. ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದಲ್ಲಿ 2019ರಲ್ಲಿ 76.07% ಮತದಾನ ಆಗಿತ್ತು. ಈ ಸಲ ಎಷ್ಟಾಗಿದೆ ಇಲ್ಲಿವರೆಗೂ ಅಂತ ಗಮನಿಸ್ತಾ ಹೋಗೋದಾದ್ರೆ 3 ಗಂಟೆಯವರೆಗೂ ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದಲ್ಲಿ ಮತದಾನದ ಪ್ರಮಾಣ 57.49 ಶೇಕಡಾ ಪ್ರಮಾಣದಲ್ಲಿ ನಾವು ತೋರಿಸ್ತಾ ಇದ್ದೀವಿ. 57.49% ಈಗಾಗಲೇ ಅಲ್ಲಿ ಮತದಾನ ಆಗಿದೆ. 2019ರಲ್ಲಿ 76.07% ಮತದಾನ ಆಗಿತ್ತು ಅನ್ನೋದನ್ನ ಕೂಡ ನಾವಿಲ್ಲಿ ಗಮನಿಸಬೇಕಾಗುತ್ತೆ. ಮತ್ತೊಂದು ಲೋಕಸಭಾ ಕ್ಷೇತ್ರ ಚಾಮರಾಜನಗರ. ಚಾಮರಾಜನಗರದಲ್ಲಿ 2019ರಲ್ಲಿ 75.35% ಮತದಾನ ಆಗಿತ್ತು. ಈ ಸಲ ಈ ಕ್ಷಣದವರೆಗೂ ಮಧ್ಯಾಹ್ನ 3 ಗಂಟೆವರೆಗೂ ಮತದಾನದ ಪ್ರಮಾಣದಲ್ಲಿ ಎಷ್ಟಾಗಿದೆ ಅಂತ ನೋಡೋದಾದ್ರೆ 54.82% ಮತದಾನ ಆಗಿದೆ. ಇನ್ನೂ ಕೂಡ ಅವಕಾಶ ಇದೆ, 3.5 ಗಂಟೆಯ ಸಮಯ ಇದೆ, 2.5 ಗಂಟೆಯ ಸಮಯ ಕೂಡ ಇರೋದನ್ನ ನಾವು ಗಮನಿಸಬಹುದು. ಹಾಗಾಗಿ ದಯವಿಟ್ಟು ಮತದಾನ ಮಾಡಿ. ಈಗಾಗಲೇ ನಾವು ಗಮನಿಸ್ತಾ ಹೋಗೋದಾದ್ರೆ ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದಲ್ಲಿ ಮತದಾನದ ಪ್ರಮಾಣ ಯಾವ ರೀತಿಯಾಗಿತ್ತು 2019ರಲ್ಲಿ ನಿಮ್ಮ ಮುಂದೆ ಇದೆ. 70.80% ಮತದಾನ ಆಗಿತ್ತು. ಆದ್ರೆ ಈ ಸಲ ಈಗಾಗಲೇ ಬಂದಿರುವ ಮಾಹಿತಿಯ ಪ್ರಕಾರ ಮಧ್ಯಾಹ್ನ 3 ಗಂಟೆಯವರೆಗೆ 52.14% ಮತದಾನ ಆಗಿದೆ. ಮತ್ತೆ ಕೂಡ ಅವಕಾಶ ಇದೆ ನಿಮಗೆ ಮತದಾನ ಮಾಡೋದಕ್ಕೆ. ಇನ್ನೂ ಕೂಡ ಸಂಜೆ 6 ಗಂಟೆವರೆಗೂ ಮತದಾನ ಮಾಡೋದಕ್ಕೆ ಅವಕಾಶ ಇದೆ. ಹಾಗಾಗಿ ಯಾರು ಕೂಡ ಮತದಾನಕ್ಕೆ ಮಾಡುವಂತಹ ಹಕ್ಕನ್ನ ತಪ್ಪಿಸಿಕೊಳ್ಬೇಡಿ. ಯಾವುದೇ ಕಾರಣಕ್ಕೂ ನಿಮ್ಮ ಹಕ್ಕನ್ನ ಕಸಿದುಕೊಳ್ಬೇಡಿ. ನಿಮ್ಮ ಅಗತ್ಯತೆಗಳಿಗೆ ಏನು ಪ್ರಾಮಿಸ್ ಮಾಡ್ತಾರೆ ಅಭ್ಯರ್ಥಿಗಳು ಅದನ್ನ ಕೇಳುವಂತಹ ಹಕ್ಕನ್ನ ದಯವಿಟ್ಟು ಕಳ್ಕೊಳ್ಬೇಡಿ ಅಂತ ಹೇಳ್ತಾ ಮತ್ತೊಂದು ಲೋಕಸಭಾ ಕ್ಷೇತ್ರದ ಕಡೆ ಹೋಗೋಣ. ಅದು ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರ. ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದಲ್ಲಿ ಇಷ್ಟರವರೆಗೆ ಎಷ್ಟು ಪ್ರಮಾಣದಲ್ಲಿ ಮತದಾನ ಆಗಿದೆ ಅನ್ನೋದನ್ನ ನೋಡೋದಾದ್ರೆ 3 ಗಂಟೆಯವರೆಗೆ 53.55% ಮತದಾನ ಆಗಿದೆ ಈಗ ಬಂದಿರುವ ಮಾಹಿತಿಯ ಪ್ರಕಾರ. ಇನ್ನು 2019ರಲ್ಲಿ ಎಷ್ಟು ಮತದಾನ ಆಗಿತ್ತು ಅಂತ ಗಮನಿಸೋದಾದ್ರೆ 69.51% ಮತದಾನ ಆಗಿತ್ತು. ಈ ಸಲ ಮತದಾರರ ಪ್ರಮಾಣ ಕೂಡ ಜಾಸ್ತಿ ಆಗಿದೆ. ಹಾಗಾಗಿ ಇನ್ನೂ ಕೂಡ ನಿರೀಕ್ಷೆ ಇರೋದನ್ನ ನಾವು ಗಮನಿಸಬಹುದು. ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.